ದೇವದುರ್ಗ ಶ್ರೀ ಗಾಗಲ್ ಪ್ರಭು ತಾತನ ಸಾವಿರದ ಹದಿಮೂರನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇಂದು ರಾತ್ರಿ ಶ್ರೀ ಪ್ರಭುಚಂದ್ರ ಮಲ್ಲೇಶ್ವರ ಗಾಗಲ್ ಸುಕ್ಷೇತ್ರ ಮಲ್ಲೇಶ್ವರ ಮುಕ್ತಿಮಠ ಇವರ ವತಿಯಿಂದ ಶ್ರೀ ಸದ್ಗುರು ಶಿವಯೋಗಿ ಸಿದ್ಧಿಪುರುಷ ಶ್ರೀ ಪ್ರಭುಲಿಂಗ ತಾತ ಅವರ ನೂರ ಹದಿಮೂರನೆಯ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ತಾತನವರ ಗದ್ದಿಗೆ ಪೂಜೆ ಹಾಗೂ ಧ್ವಜ ಪೂಜೆ, ಅಗ್ನಿಕುಂಡ ಪೂಜೆ, ಪ್ರವಚನ, ಡೊಳ್ಳು ಕುಣಿತ ಮತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳು ಜರುಗಲಿದ್ದು, ಈ ಒಂದು ಮಠದಲ್ಲಿ ದೊಡ್ಡ ಪವಾಡದ ಇತಿಹಾಸವಿದೆ ಎಂದು ಮಠದ ಮೂಲಗಳು ತಿಳಿಸಿವೆ. ತಪ್ಪದೆ ಈ ಕಾರ್ಯಕ್ರಮಕ್ಕೆ ರಾಯಚೂರು, ಯಾದಗಿರಿ ಜಿಲ್ಲೆಯ ಸಾವಿರಾರು ಭಕ್ತಾದಿಗಳು ಬಂದು ಪುಣ್ಯರ ಶರಣರ ಆಶೀರ್ವಾದ ಪಡೆದು ಪುಣ್ಯರಾಗಿ ಎಂದು ಮಠದ ಒಡೆಯರಾದ ಶ್ರೀ ಪ್ರಭುಲಿಂಗ ತಾತನವರ ಮೊಮ್ಮಕ್ಕಳಾದ ಶ್ರೀ ಗುರು ಸಾಬಣ್ಣ ತಾತ, ಚಂದ್ರಶೇಖರ್, ರಾಜಪ್ಪ, ಗುರುಬಸವ ತಿಳಿಸಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ. ಚನ್ನಬಸವ ಗಾಗಲ್.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।